ಬೇರೆ ಯಾರು ಹೇಳಿದ್ದು ದೇವರು ಸ್ವೀಕಾರ ಮಾಡೋದಿಲ್ಲ.
ಇಲ್ಲ.
ಸುಳ್ಳು ಹೇಳಿದರೆ ಕಲ್ಲಿಂದ ಕೆಳಗೆ ಹಿಡಿದ ಕೂಡಲೇ ಅವನ ಮರಣ ನಿಶ್ಚಿತ. ಟಿಪ್ಪು ಸುಲ್ತಾನ್ ಇಲ್ಲಿಯ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡಿತಾನೆ. ಸುತ್ತು ಬರುವುದರೊಳಗೆ ಅದು ಹುಲ್ಲು ತಿಂದು ಒಂದಿಷ್ಟು ಸೆಗಣಿ ರಾಶಿ ಬಿದ್ದಿತ್ತಾನೆ. ಬಂಗಾರದ ಕೈ ಬಟ್ಟಲು ಕೂಡ ಇತ್ತು. ಪತ್ನಿಗೆ ಸ್ನಾನಕ್ಕೆ ಅಂತ ಕೊಡ್ತಾನೆ. ಮೈಯಲ್ಲೆಲ್ಲ ಗುಳ್ಳೆಗಳು ಬೊಕ್ಕೆಗಳು ಬಂದು ತಡಿಲಿಕ್ಕೆ ಆಗದೆ ಕಿತಾಪತಿಯಾಗಿ ಇದು ತನಕವೂ ಅದು ಕ್ಷೇತ್ರಕ್ಕೆ ತಲುಪಲಿಲ್ಲ. ಮಡಿಕೇರಿಯಲ್ಲಿರುವಂತಹ ಓಂಕಾರೇಶ್ವರ ದೇವಸ್ಥಾನ ಕೆರೆಯಲ್ಲಿ ಉಂಟು ಅಂತ. ಈ ಕೈ ಬಟ್ಟಲು ಇವರ ಒಟ್ಟಿಗೆ ಜಲಸಮಾಧಿ.
ಕೆರೆಗೆ. ಆ ಕಾಡಿನ ವಿಸ್ತೀರ್ಣ ಎಷ್ಟು ಅಂತ
ದುರ್ಬೀನಿಟ್ಟು ನೋಡ್ತಾನೆ, ಏನೋ ಒಂದು ಬೆಳಕು ಬಂದು ಅವನ ಕಣ್ಣು ಬ್ಲಾಸ್ಟ್, ಕೆನಾಟ್ ಬಿ ಸರ್ವೇಡ್ ಅಂತೇಳಿ ರೆಡ್ ಮಾರ್ಕ್ ಹಾಕಿ ಹೋಗಿದ್ದಾನಂತೆ.
ಹೋಯ್ತು.
Koudinkana Raktheshwari ಪಾದೆ ಅಲ್ಲಿ ಆನೆಯ ಹಿಂಡೆ ಅಡ್ಡ ನಿಂತು ಮುಂದೆ ವಿಷದ್ರಂಶ ಆಗಿದೆ. ನೀನು ಇಷ್ಟೊತ್ತಿಗೆ ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಹೋಗುದು ಅಂತ ಹೇಳಿದಂತೆ.
ರಾತ್ರಿ ತುಂಬ
ಮರದ ಬೇರಿನ ಮೇಲೆ ಇವ ತಲೆ ಇಟ್ಟು ಮಲಗಿತು.
ಸತ್ಯದಲ್ಲಿ ಹೋದರೆ Raktheshwari ಕಾಪಾಡ್ತಾರೆ.
ಕಾಪಾಡ್ತಾಳೆ.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ವಿಡಿಯೋದಲ್ಲಿ ಅಡೂರು ಕ್ಷೇತ್ರದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆ ರಾಧಾಕೃಷ್ಣ ಬಾರಿತ್ತಾಯ ಅವರು ನಮ್ಮೊಂದಿಗಿದ್ದಾರೆ.
ನನ್ನ ಹೆಸರು ರಾಧಾಕೃಷ್ಣ ಬಾರಿತ್ತಾಯ. ಈ ಕ್ಷೇತ್ರದಲ್ಲಿ ಪವಿತ್ರವಾಣಿ ಪರಂಪರೆಯಲ್ಲಿ ಈಗ ನಾನು ಇಲ್ಲಿ ಚಾಕರಿ ಮಾಡ್ತಾ ಇದ್ದೇನೆ. ನಮ್ಮ 6 ತಲೆಮಾರು ಕಳೆದಿದೆ ನಮ್ಮದು.
ಆರು ತಲೆಮಾರು ಕಳಿ.
ನನ್ನದು 6ನೇ ತಲೆಮಾರು. ಮಧ್ವಾಚಾರ್ಯರ ಕಾಲಘಟ್ಟದಲ್ಲಿ ಅಡೂರು ಕ್ಷೇತ್ರಕ್ಕೆ ಅವರು ಚಿತ್ತೈಸಿದಾಗ ಭಿಕ್ಷೆ ಮಾಡಬೇಕಾದರೆ ವಿಷ್ಣು ದೇವಸ್ಥಾನ, ವಿಷ್ಣುವಿನ ಸನ್ನಿಧಿಯಲ್ಲಿ ಮಾತ್ರ ನಾವು ಭಿಕ್ಷೆ ಮಾಡುದು ಅಂತ ಒಂದು ಷರತ್ತು ಹಾಕಿದರು. ಕೊನೆಗೆ ಅವರ ಅಪೇಕ್ಷೆಯಂತೆ ಕ್ಷೇತ್ರದಲ್ಲಿ ವಿಷ್ಣು ದೇವಸ್ಥಾನವು ನಿರ್ಮಾಣವಾಯಿತು. ನಮ್ಮ ಬಾರಿತಾಯ ಕುಟುಂಬವನ್ನು ಪೂಜೆಗೂ ಪವಿತ್ರ ಪಾಣಿಯಾಗಿಯೂ ನೀವು ಪೂಜೆಗೂ ಅಂತ ವ್ಯವಸ್ಥೆ ಮಾಡಿ ನಮ್ಮನ್ನು ಇಲ್ಲೇ ಉಳಿಕೊಳ್ಳುವಂಥ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ.
ಒಂದು ಎಷ್ಟು ವರ್ಷಗಳ
ಸಾಮಾನ್ಯ ಮಧ್ವಾಚಾರ್ಯರ ಕಾಲಘಟ್ಟದ ನಂತರವೇ ಅಂತಲೇ ಹೇಳ್ಬೋದು.
ಹಾಂ
ಅಂತಲೇ ಸಾಮಾನ್ಯ ಒಂದು ಅದೇ ನಮ್ಮ 6 ತಲೆಮಾರು ಅಂದರೆ ಸಾಮಾನ್ಯ 480-500 ವರ್ಷಗಳ ಹಿಂದಿನ ಕಥೆ ಸಾಮಾನ್ಯವಾಗಿ.
500 ವರ್ಷ.
ಆ ನಂತರ ಇದು ಈ ಮಹಾಲಿಂಗೇಶ್ವರ ಕ್ಷೇತ್ರ ಮಾಯಿಪಾಡಿ ಅರಮನೆಯ ಆಡಳಿತ ಸುಪರ್ದಿಗೆ ಒಳಪಟ್ಟಂಥ ಕ್ಷೇತ್ರ. ಇಲ್ಲಿ ಈ ದೇವಸ್ಥಾನದ ನಿತ್ಯ ನೈಮಿತ್ತಿಕಗಳು ಸುಸೂತ್ರವಾಗಿ ನಡೆಯಬೇಕು ಎನ್ನುವ ಉದ್ದೇಶದಿಂದ ಇಲ್ಲಿ ಪಾರಂಪರ್ಯವಾಗಿ ಒಂದು 5 ಮನೆತನಗಳನ್ನು ಅವರು ನೇಮಕ ಮಾಡಿದ್ದಾರೆ. ಅದರಲ್ಲಿ ಒಂದು ಪವಿತ್ರ ಪಾಣಿ ಬಾರಿತಾಯರ ಮನೆ, ಇನ್ನೊಂದು ಈ ಕ್ಷೇತ್ರಾಧಿಪತಿ ಮಹಾಲಿಂಗೇಶ್ವರನ ಮೂಲತಃ ಸಿಕ್ಕಿದ್ದು ಒಂದು ಎಡವಳ ವಿಭಾಗಕ್ಕೆ. ಅವ ಹೋಗಿ ಇಲ್ಲಿ ಪಕ್ಕದಲ್ಲಿ ಗುಂಡಿ ಮನೆ ಅಂತ ಇದೆ, ಶರಣಂತಾಯರು ಅಂತೇಳಿ, ಶರಣಂತಾಯರ ಗುಂಡಿ ಮನೆ, ಶರಣಂತಾಯರು.
ಹಾಂ ಶರಣಂತ.
ಅವತ್ತು ಹೋಗಿ ವಿಷಯ ಹೇಳುವಾಗ ಅವರು ಕೂಡಲೇ ಬಂದು ಅದಕ್ಕೆ ಸರಳಿ ಚಪ್ಪರೆಲ್ಲ ಹಾಕಿ ಶರಣು ಮಹಾಲಿಂಗ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕಿ.
ಸೊ ಅವರು ಅಂದಿನಿಂದ ಅವರು ಶರಣಂತಾಯ ಅಂತ ಬಿರುದಾಂಕಿತರಾದರು. ಅವರಿಗೆ ಇಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡುವ ಹಕ್ಕು ಇರುವಂಥದ್ದು ಈ ಶರಣಂತಾಯ ಮನೆತನವರಿಗೆ ಮಾತ್ರ. ಬೇರೆ ಯಾರು ಹೇಳಿದ್ದು ದೇವರು ಸ್ವೀಕಾರ ಮಾಡೋದಿಲ್ಲ.
ಇಲ್ಲ, ಶರಣಂತಾಯ.
ಪ್ರಾರ್ಥನೆ ಹಕ್ಕು ಇರುವುದು ಶರಣಂತಾಯ ಮನೆತನವರಿಗೆ ಮಾತ್ರ. ಅದೇ ಥರ ಇನ್ನೊಂದು ವಿಭಾಗ ಬಾಗಿಲು ಕಾಪು, ಅಂದರೆ ದೇವರೇ ನಮ್ಮನ್ನು ಸಂರಕ್ಷಣೆ ಮಾಡುವವರು.
ಹೌದು.
ಸೊ ಅಂಥ ಭಗವಂತನ ಬಾಗಿಲನ್ನು ಕೂಡ, ಬಾಗಿಲು ಕಾಪು ಅಂತೇಳಿ ದೇವರನ್ನೇ ಕಾಯುವಂಥ ಒಂದು ಮನೆತನ ಉಂಟು, ಚರಕಂಡ ಅಂತೇಳಿ.
ಹಾಂ ಹಾಂ. ಚರಕಂಡ.
ಅಲ್ಲಿ ಪ್ರಸ್ತುತ ಈಗ ಅಲ್ಲಿ ಹಿರಿತನದಲ್ಲಿ ಎ ಸಂಜೀವರಾವ್ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಇನ್ನೊಂದು ಮನೆ ಕುರ್ನೂರು ಪಾಠಾಳಿಗಳು, ಅವರು ರಾಜಮುದ್ರಾಧಾರಿಗಳು, ಇಲ್ಲಿಯ ಉತ್ಸವಾದಿಗಳು.
ಹಾಂ ಹಾಂ.
ರಾಜಮುದ್ರೆ ಅಂದರೆ ವಿಶೇಷತೆಗಳೇನಾದ್ರು ಇದ್ದರೆ ಅವರ ಉಸ್ತುವಾರಿ ನಡಿಬೇಕು ಅಂತ ಲೆಕ್ಕ.
ಹೌದು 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 ಹೌದು.
ಸೊ ಅವರಿಗೆ ಆ ವ್ಯವಸ್ಥೆ ಅವರಿಗಿದೆ. ಮತ್ತು ಇನ್ನೊಂದು ವಿಶೇಷವಾಗಿ ದೇವಸ್ಥಾನಕ್ಕೆ ಒಬ್ಬರು ಒಂದು ಮಣಿಯಾಣಿ ಸಮುದಾಯ ಅಂತ ಇದೆ ಅಲ್ಲಿ. ಈ ನಾಲ್ಕು ಬ್ರಾಹ್ಮಣ ವರ್ಗ, ಒಂದು ಮಣಿಯಾಣಿ ಸಮುದಾಯ.
ಹಾಂ ಹಾಂ.
ಅದು ಇಲ್ಲಿ ನಮ್ಮ ಪಕ್ಕದಲ್ಲೇ ಅತ್ತನಾಡಿ ಅಂತ ಒಂದು ಹೇಳುವಂಥ ಒಂದು ಅತ್ತನಾಡಿ ಮನೆತನವರು ಅದರಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ.
ಅತ್ತನಾಡಿ.
ಈ ದೈವ ಸಂಬಂಧವಾದಂತಹ ವ್ಯವಸ್ಥೆಗಳು ನೋಡಿಕೊಳ್ಬೇಕಾದವರು ಮಣಿಯಾಣಿಗಳು.
ಮನೆ.
ಈ ದೇವ ಸಂಬಂಧವಾದಂತಹ ನಿತ್ಯ ನಿತ್ಯಗಳು, ಪೂಜಾರಿಗಳು, ಸಾರಿ ಅದೇ ಏನಿದ್ರು ಅದರದ್ದೆಲ್ಲ ಜವಾಬ್ದಾರಿ ಪವಿತ್ರ ಪಾಣಿ ಬಾರಿತಾಯ ಕುಟುಂಬಕ್ಕೆ.
ಬ್ರಹ್ಮ. ಪವಿತ್ರ.
ಕಾಲಾಂತರದಲ್ಲಿ ರಾಜಾಳ್ವಿಕೆ ಕೊನೆಗೊಂಡಿತು. ಈಗ ಅದು ದೇವಸ್ವಂ ಬೋರ್ಡ್ನ ಮುಖಾಂತರ ನಡೀತಾ ಇರುವಂಥದ್ದು. ಆದರೂ ಹಿಂದೆ ಯಾವ ಸಂಬಂಧ ಇತ್ತೋ ಆ ಸಂಬಂಧ ಈಗಲೂ ಉಳಿದುಕೊಂಡು ಬಂದಿದೆ.
ಅದೇ ರೀತಿ. ಹಾಂ
ಇನ್ನೊಂದು ಇಲ್ಲಿ ವಿಶೇಷ ಅಂತ ಹೇಳಿದರೆ, ಈ ಮೂಲತಃ ದೇವರು ಸಿಕ್ಕಿದಂತಹ ಒಂದು ಕುಟುಂಬ ಎಡವಳ ವಿಭಾಗ ಅಂತ.
ಹಾಂ ಹಾಂ
ಕೊನೆ ಈ ಕ್ಷೇತ್ರ ಎಲ್ಲ ನಿರ್ಮಾಣ ಆದ ಮೇಲೆ ಅವ ಆರಾಧನೆ ಮಾಡಿಕೊಂಡಿದ್ದಂತಹ ಒಂದು ಚಾಮುಂಡಿ ದೈವ,
ಹಾಂ
ಆ ಚಾಮುಂಡಿ ದೈವವನ್ನು, ಅವನ ಭೂಮಿಯನ್ನು ಈ ಬಾರಿತಾಯರಿಗೆ ದೇವರು ಮತ್ತು ಭೂಮಿಯನ್ನು, ದೈವ ಮತ್ತು ಭೂಮಿಯನ್ನು ಬಾರಿತಾಯರಿಗೆ ಹಸ್ತಾಂತರ ಮಾಡಿ ಹೋಗಿದ್ದಾನೆ ಅಂತ ಒಂದು ಹಿರಿಯರ ಕೇಳಿ ಉಂಟು.
ಹಾಂ ಹಾಂ ಹಾಂ.
ಹಾಗೆಂತೇಳಿ ಅವರ ಪಾರ್ದನದಲ್ಲಿ ಆ ಹೆಸರು ಕೂಡ ಬರ್ತದೆ.
ಬರ್ತದೆ.
ಹೌದು, ಚಾಮುಂಡಿ ಕಟ್ಟ ದೈವಗಳ ಪಾರ್ದನದಲ್ಲಿ ಅವರ ಹೆಸರು ಕೂಡ ಬರ್ತದೆ. ಇನ್ನೊಂದು ವಿಶೇಷತೆ, ದೇವಸ್ಥಾನದ ಕೊಳದ ಪಕ್ಕದಲ್ಲಿರುವಂತಹ ಒಂದು ಪ್ರಮಾಣ ಕಲ್ಲು.
ಹಾಂ
ಅದು ರಾಜಾಳ್ವಿಕೆಯ ಕಾಲದಲ್ಲಿ ಇದ್ದದಂತ ಪ್ರತೀತಿ. ಅದಕ್ಕಿಂತ ಮುಂಚೆ ಇದ್ದದ್ದು ನಮ್ಮ ಅನುಭವದಲ್ಲಿ ಇಲ್ಲ. ಯಾಕೆಂದರೆ ಇಲ್ಲಿ ಕೊಡಗು ರಾಜನಿಂದ ಮುಂಚೆ ಕೊಡಗು ರಾಜನ ಆಳ್ವಿಕೆಗೊಳಪಟ್ಟಿತ್ತು ಒಂದು ಕೇಳ್ವಿ ಉಂಟು. ಅದರ ಬಗ್ಗೆ ನಮ್ಮ ದಾಖಲೆಗಳು ಏನಿಲ್ಲ ಈ ಕ್ಷೇತ್ರಗಳೆಲ್ಲ.
ಹಾಂ ಹಾಂ. ಈ ಕ್ಷೇತ್ರಗಳೆಲ್ಲ. ಹಾಂ
ಕೊನೆಗೆ ಈಗ ಮಾಯಿಪಾಡಿಯ ಸುಪರ್ದಿಯಲ್ಲಿರುವಂತಹ ಕ್ಷೇತ್ರ ಇದೀಗ.
ಹಾಂ ಹಾಂ.
ಈ ಏನಾದರೂ ತಪ್ಪು ಮಾಡಿದರೆ ನ್ಯಾಯ ತೀರ್ಮಾನದ ಕಲ್ಲು, ಅದರಲ್ಲಿ ಪ್ರಮಾಣ ಮಾಡಬೇಕು.
ಕಲ್ಲು. ಈಗ ಕೋರ್ಟಿಗೆಲ್ಲ ಹೋಗ್ತಾರೆ.
ಈಗೆಲ್ಲ ಕೋರ್ಟಿಗೆಲ್ಲ ಕೋರ್ಟಿಗೆ ಹೋಗೋ ವ್ಯವಸ್ಥೆಗೆ ಮುಂಚೆ ಇದ್ದಂತಹ ಪ್ರತಿ ವ್ಯವಸ್ಥೆ ಅದು.
ಹಾಂ ಹಾಂ ಹಾಂ
ಸುಳ್ಳು ಹೇಳಿ, ಅದು ಸುಳ್ಳು ಹೇಳಿದರೆ ಕಲ್ಲಿಂದ ಕೆಳಗೆ ಇಳಿದ ಕೂಡಲೇ ಅವನ ಮರಣ ನಿಶ್ಚಿತ. ಒಂದು ಎರಡು ಘಟನೆ ಹಾಗೆ ಆದದ್ದು ತುಂಬ ಹಿಂದಿನ ಕಾಲದಲ್ಲಿ ಇದ್ದ ಕಾರಣ ಪ್ರಸ್ತುತ ಈಗ ಆ ಸಂಪ್ರದಾಯವನ್ನು ಇಲ್ಲಿ ನಿಲ್ಲಿಸಿದ್ದಾರೆ.
ಹಾಂ ಹಾಂ ಉಂಟು. ಹೌದು.
ಹಾಗೆ ಕಲ್ಲು ಈಗ ಕೂಡ ಹಾಗೆಯೇ ಇದೆ. ತದನಂತರ ಈ ಕ್ಷೇತ್ರಕ್ಕೆ ಟಿಪ್ಪು ಸುಲ್ತಾನ್, ಮೈಸೂರನ್ನು ಆಳಿಕೊಂಡಿದ್ದಂಥ ರಾಜ ಮೈಸೂರು ಅರಸರನ್ನೇ ಸೆರೆಮನೆಯಲ್ಲಿಟ್ಟು ಅವನ ಕಾಲಘಟ್ಟದಲ್ಲಿ ಆಕ್ರಮಣವಾಗ್ತದೆ ಇಲ್ಲಿ ದೇವಸ್ಥಾನಕ್ಕೆ. ಇಲ್ಲಿಯ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆಯುತ್ತಾನೆ. ಕೊನೆಗೆ ದೇವಸ್ಥಾನವನ್ನು ಧ್ವಂಸ ಮಾಡುವ ಬೆದರಿಕೆ ಹಾಕ್ತಾನೆ. ಕೊನೆಗೆ ಏನು ಜ್ಞಾನೋದಯವಾಯಿತೋ, ನಂದಿ, ಈಗ ನಂದಿ ಮಠದಲ್ಲಿರುವಂತಹ ನಂದಿ, ಅದನ್ನು ನೋಡಿ ನಾವು ಇದಕ್ಕೆ ಒಂದು ಸೂಡಿ ಬೈ ಹುಲ್ಲು ಹಾಕ್ತೇವೆ, ಸುತ್ತು ಬರುವುದರೊಳಗೆ ಅದು ಹುಲ್ಲು ತಿಂದು ಸೆಗಣಿ ಹಾಕಿರಬೇಕು, ಇಲ್ಲ ಅಂತ ಹೇಳಿದರೆ ನಾವು ದೇವಸ್ಥಾನ ಧ್ವಂಸ ಮಾಡ್ತೇವೆ ಅಂತ.
ಹಾಂ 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 ಹಾಂ
ಸರಿ, ಎಲ್ಲ ಶಿವೇ ಇಚ್ಛೆ. ಇವ ಹೇಳಿದ, ಸುತ್ತು ಬಂದ, ಕೊಡಿಮದ ಹತ್ರ ಬರುವಾಗ ಇದು ಹೋರಿ ಹೂಂಕರಿಸುವುದು ಹೇಗೆ, ಅದೇ ಥರ ಒಂದು ಹೂಂಕಾರ ಮಾಡಿ ಅದರ ಬಾಲದ ಕೆಳಗಡೆ ಒಂದಿಷ್ಟು ಸೆಗಣಿ ರಾಶಿ ಬಿದ್ದಿತ್ತಂತೆ, ಬಿಸಿ ಬಿಸಿ ಸೆಗಣಿ ಹಬೆ ಬರ್ತಾ ಇತ್ತು ಅದರಲ್ಲಿ.
ಹಾಂ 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 ಹಾಂ
ಹಾಗೆ ಧ್ವಂಸ ಮಾಡದೆ ಹೋಗಿದ್ದಾನೆ. ಹಾಗೆಂದೇಳಿ ಹೋಗುವಾಗ ದೇವರ ಆಭರಣಗಳನ್ನೆಲ್ಲ ಲೂಟಿ ಹೊಡ್ಕೊಂಡು ಹೋಗಿದ್ದಾನೆ. ಅದರಲ್ಲಿ ಒಂದು ತಂತ್ರಿಗಳು ತೂಗುವಂಥ ಬಂಗಾರದ ಕೈಬಟ್ಟಲು ಕೂಡ ಇತ್ತು. ಅದನ್ನು ಕೊಂಡೋಗಿ ಅರಮನೆಯಲ್ಲಿ ತನ್ನ ಪತ್ನಿಗೆ ಸ್ನಾನಕ್ಕೆ ಅಂತ ಕೊಡ್ತಾನೆ. ಅದರಲ್ಲಿ ಸ್ನಾನ ಮಾಡಿದಂತಹ ಸ್ತ್ರೀ ಮೈಯಲ್ಲೆಲ್ಲ ಗುಳ್ಳೆಗಳು ಬೊಕ್ಕೆಗಳು ಬಂದು ತಡಿಲಿಕ್ಕೆ ಆಗದೆ ಜ್ಯೋತಿಷ್ಯರನ್ನು ಸಂಪರ್ಕ ಮಾಡುವಾಗ ನೀವು ಎಲ್ಲಿಂದ ತಂದಿದ್ದೀರೋ ಅಲ್ಲಿಗೆ ಅದನ್ನು ಒಪ್ಪಿಸಿಬಿಡಿ, ಆ ಚಿಂತನೆ ಬಂತು. ಹಾಗೆ ಅದನ್ನು ಕೊಡಗು ರಾಜನ ಮುಖಾಂತರವ ಹೇಗೋ ಅಂತೂ ಬರುವ ವ್ಯವಸ್ಥೆ ಮಾಡಿದರು.
ಕ್ಷೇತ್ರಕ್ಕೆ ಬಂತು.
ಕ್ಷೇತ್ರಕ್ಕೆ ಬರಲಿಲ್ಲ.
ಹಾಂ ಹಾಂ
ತರಲಿಕ್ಕೆ ಹೋದವರು ಅದು ಏನೋ ಅಲ್ಲಿ ಸ್ವಲ್ಪ ಕಿತಾಪತಿಯಾಗಿ ಇದು ತನಕವೂ ಅದು ಕ್ಷೇತ್ರಕ್ಕೆ ತಲುಪಲಿಲ್ಲ.
ಹಾಂ ಹಾಂ
ಈಗ ಕೇಳ್ವಿ ಇರುವಂತಹದ್ದು ಮಡಿಕೇರಿಯಲ್ಲಿರುವಂತಹ ಓಂಕಾರೇಶ್ವರ ದೇವಸ್ಥಾನ ಕೆರೆಯಲ್ಲಿ ಉಂಟು ಅಂತ. ಅಂದರೆ ಇವರು ಅದನ್ನು ತೆಕ್ಕೊಂಡು ಹೋಗಿ ಕೆರೆಯಲ್ಲಿ ಸ್ನಾನ ಮಾಡಿ ಬರೋ ಏರ್ಪಾಡಿನಲ್ಲಿ ಬಂದದಂತೆ.
ಕೆರೆಗೆ ಹಾಕಿದ್ದು. ಹ್ಞೂ ಹ್ಞೂ
ಈ ಕೈಬಟ್ಟಲು ಇವರು ಒಟ್ಟಿಗೆ ಜಲಸಮಾಧಿ.
ಕೆರೆಗೆ.
ಅದರ ನಂತರದ ಇತಿಹಾಸ ನಮಗೆ ಗೊತ್ತಿಲ್ಲ.
ಮತ್ತೆ ಪಿರಂಗಿ ಎಲ್ಲ ಇಲ್ಲಿ ಟಿಪ್ಪು ಸುಲ್ತಾನ್.
ಅದೇ ಅದು ಆಕ್ರಮಣ ಮಾಡಲಿಕ್ಕೆ ಬಂದ ಸಂದರ್ಭದಲ್ಲಿ ಅವ ಶಸ್ತ್ರಸಜ್ಜಿತನಾಗಿಯೇ ಬಂದದ್ದು.
ಹೌದು. ಹಾಂ ಹೌದು. ಇಲ್ಲಿ ಹಾಂ ಹಾಂ ಹಾಂ
ತಿರ್ಗಿ ಹೋಗುವ ಎರಡು ಪಿರಂಗಿಯಲ್ಲಿ ಬಾಕಿ ಮಾಡಿ
ಇಟ್ಟು ಹೋದ್ದು. ಮತ್ತೆ ಇಲ್ಲಿ ಮಧುರು ಕ್ಷೇತ್ರಕ್ಕೂ ಟಿಪ್ಪು ಸುಲ್ತಾನ್ ಹೋಗಿದ್ದಾನಲ್ಲ, ಅದು ಯಾವಾಗ?
ಹೋಗಿದ್ದಾನೆ. ಅಲ್ಲಿ ಅದು ಇಲ್ಲಿಯ ಆಕ್ರಮಣ ಕಳೆದು ಮಧುರೆಯ ಆಕ್ರಮಣಕ್ಕೆ ಹೋದರು.
ಮಧುರೆಗೆ. ಹಾಂ
ಅಲ್ಲಿಯೂ ಅಲ್ಲಿ ತಾಮ್ರದ ಗೋಡೆಗೆ ಒಂದು, ತಾಮ್ರದ ಮಾಡಿಗೆ ಒಂದು ಘಾತ ಮಾಡಿದಂಥ ಒಂದು ಚಿಹ್ನೆ ಈಗಲೂ ಕೂಡ ಇದೆ.
ಈಗ
ಹಾಗೆ ಅದರ ಬಗ್ಗೆ, ಅಲ್ಲಿಯ ಬಗ್ಗೆ ನಮಗೆ ಜಾಸ್ತಿ ಮಾಹಿತಿ ಇಲ್ಲ ಅಂತ ಆಕ್ರಮಣ ಮಾಡಿದ್ದಾನೆ.
ಅಲ್ಲೇ.
ಹೌದು
ಹೌದು ಹೌದು. ಅಲ್ಲಿ ಒಂದು ಅಚ್ಚಿ ಕೂಡ ಉಂಟು ಅಲ್ಲಿ.
ಹೌದು, ಅಚ್ಚುಗೂಡ ಉಂಟು, ಅಚ್ಚುಗೂಡ ಉಂಟು.
ಹೌದು.
ಮತ್ತೆ ಈ Koudinkana ಕಾಡು ಉಂಟಲ್ಲ, ಅದರ ಬಗ್ಗೆ ಅಂದರೆ ಜನರಿಗೊಂದು ಕುತೂಹಲ ಉಂಟು.
ಹಾಂ, ಹೌದು.
ಆ ಕಾಡಿನ ವಿಸ್ತೀರ್ಣ ಎಷ್ಟು ಅಂತ ಗೊತ್ತಾಗುದಿಲ್ಲ.
ವಿಸ್ತೀರ್ಣ ಎಷ್ಟು ಅಂತ ಹೇಳಿದರೆ, ಸಾಮಾನ್ಯ ಒಂದು ಈ ನಾವು ಈ ಮೂಲ ಸ್ಥಳ ಅಥವಾ ಪಿನ್ ಪಾಯಿಂಟ್ ಅಂತ ಹೇಳ್ತೇವೆ ಅಲ್ವಾ, ಸಾಮಾನ್ಯ ಒಂದು ಅಪ್ರಾಕ್ಸಿಮೇಟ್ಲಿ 50-60 ಕಿಲೋಮೀಟರ್ ಆಗೋದು. ಯಾಕೆಂತೇಳಿ ಬ್ರಿಟಿಷರ ಕಾಲದ ಆಳ್ವಿಕೆ ಇರುವಾಗಲೇ ಒಬ್ಬ ಸರ್ವೇಯರ್ ಬಂದವ ದುರ್ಬೀನಿಟ್ಟು ನೋಡ್ತಾನೆ ಎಷ್ಟು ವಿಸ್ತೀರ್ಣ ಉಂಟು ಅಂತ.
ಇಲ್ಲಿ ಗುಡ್ಡದ ಮೇಲೆ
ಅಲ್ಲಿ ಅದರ ಆ ಪಿನ್ ಪಾಯಿಂಟ್ ಅಲ್ಲಿಗೆ Koudinkana ಕ್ಕೆ ಹೋಗಿ
ಹಾಂ
ಆ ದುರ್ಬಿನ್ನು ನೋಡಿದ ತಕ್ಷಣ ಏನೋ ಒಂದು ಬೆಳಕು ಬಂದು ಅವನ ಕಣ್ಣು ಬ್ಲಾಸ್ಟ್ ಹೋಗ್ತದೆ, ಕಣ್ಣೇ ಹೋಗ್ತದೆ.
ಹೋಯ್ತು. ಹಾಂ ಹಾಂ
ಕೊನೆಗೆ ಅವನ ಫೈಲಲ್ಲಿ ಕೆನಾಟ್ ಬಿ ಸರ್ವೇಡ್ ಅಂತೇಳಿ ರೆಡ್ ಮಾರ್ಕ್ ಹಾಕಿ ಹೋಗಿದ್ದಾನಂತೆ.
ಹಾಂ ಹಾಂ
ಸೊ ಅದು ಈಗಲೂ ಪ್ರತೀತಿ ಆ Koudinkana Raktheshwari ಪಾದೆ ಅಲ್ಲಿ ಈಗ ನಾಡಿದ್ದು ಉತ್ಸವ ಆಗ್ತದೆ.
ಹೌದು ಹೌದು.
ಅಲ್ಲಿ ತನಕ ವ್ರತ ನಿಯಮಗಳನ್ನು ಆಚರಿಸಿಕೊಂಡು ಜನಪದಕ್ಕೂ ಹೋಗ್ಬೋದು.
ಹಾಂ
ಅದಕ್ಕಿಂತ ಆಚೆ ಹೋಗುವುದು ಅದು ಕ್ಷೇತ್ರಾಚಾರ್ಯರು ಮಾತ್ರ.
ಮಾತ್ರ ಅದೇ
ದಾರಿ ಈ ವ್ರತಾಚರಣೆಯ ಸಂದರ್ಭದಲ್ಲಿ ಭಗವಂತ ಅವರಿಗೆ ಸ್ವಪ್ನದಲ್ಲಿ ದಾರಿಯನ್ನು ತೋರಿಸ್ತಾನೆ, ಪ್ರತೀತಿ ಇರುವುದು ಹಾಗೆ.
ಹಾಗೆ
ಅದಕ್ಕೆ ಆಚೆ ಹೋಗುವುದು ಆಚಾರ್ಯರು ಮಾತ್ರ.
ಮಾತ್ರ. ಮತ್ತೆ ಈ ಸೊಪ್ಪು ಎಲ್ಲ ಕ್ಲೀನ್ ಮಾಡ್ತಾರಲ್ಲ, ದಾರಿ ಮಾಡಿ ಕೊಡುವವರು, ಅವರು ಕೂಡ ಜೊತೆಗೆ ಇರ್ತಾರಾ?
ಹೌದೌದು ಹೌದೌದು ಹೌದು. ಇಲ್ಲ, ಅವರು ನಿರ್ದಿಷ್ಟ ಈ Raktheshwari ಪಾದೆಯವರೆಗೆ ಮಾತ್ರ ಅವರು ದಾರಿ ಮಾಡಿ ಕೊಡ್ತಾರೆ.
ಅವರು ಕೂಡ. ಹಾಂ ಹಾಂ
ಅವರು ಕೂಡ ಇರ್ತಾರೆ, ಅವರು ಕೂಡ ಇರ್ತಾರೆ. ಅದೇ ಅದು ಈ ಎಡವಾಳ ಅಂತ ಹೇಳಿದಲ್ಲ, ಅವರ ಜವಾಬ್ದಾರಿ ಅದು ದಾರಿ ಮಾಡಿ.
ಹೌದು. ಹಾಂ ಹಾಂ ಅವರ ಜವಾಬ್ದಾರಿ.
ಅವರು ಅವನ ಜೊತೆ ಬಾಕಿ ಊರಿನ ಕೆಲಸಗಳು ಸೇರ್ಕೊಂಡು ಅದರ ನೇತೃತ್ವ ಅವನಿಗೆ, ಅವ ದಾರಿ ಮಾಡಿ ಕೊಡಬೇಕು.
ಹೌದು ಹೌದು. ಪಾದೆಯಿಂದ ನಂತರ ತಂತ್ರಿಗಳು ಮಾತ್ರ ಮಾತ್ರ.
ತಂತ್ರಿಗಳು ಮಾತ್ರ ಅವರ ಪೂಜಾ ಸಾಹಿತ್ಯಗಳನ್ನು ತಗೊಂಡೋಗಿ ಅವರ ಮುತ್ತಿಗೆ ತಗೊಂಡು ಬರ್ತಾರೆ.
ನಂತರ ಈ ಇದು Koudinkana ಕಾಡಿನಲ್ಲಿ ಯಾರಾದರೂ ಪರೀಕ್ಷೆ ಮಾಡಲಿಕ್ಕೆ ಅಂತ ಕಾಡಿನೊಳಗೆ ಹೋಗಿ ಏನಾದರೂ ಅಂತ ಸನ್ನಿವೇಶ?
ಹಾಂ ಹಾಂ ಹಾಗೆ ಹೋದ ಕಳೆದ ಸಲದ ಯಾತ್ರೆಯಲ್ಲಿ ಹಾಗೆ ಹೋದ ಒಂದು ಎರಡು ಘಟನೆಗಳು ಕೂಡ ನಡೆದಿವೆ. ಸುರುವಿನ ಸಲ ಹೋದವರಿಗೆ ಆನೆಯ ಹಿಂಡೆ ಅಡ್ಡ ನಿಂತು ಮುಂದೆ ಅವರನ್ನ ದಾಟ್ಲಿಕ್ಕೆ ಬಿಡಲಿಲ್ಲ ಅವರಿಗೆ.
ಹಾಂ ಹಾಂ
ಸರಿ, 2 ದಿವಸಗಳಿಂದ ಪುನಃ ಒಂದು ಟೀಮು ಹೋಯಿತು.
ಹಾಂ ಹಾಂ ತುಂಬ ಜನ ಇದ್ದರು. ಹಾಂ ಹಾಂ
ಅದರಲ್ಲಿ ಒಂದು 2 ಜನರಿಗೆ ವಿಷದ್ರಂಶ ಆಗಿದೆ.
ಹಾಂ ಹಾಂ
ಕೊನೆಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಏನೋ ಹುಷಾರಾಗಿ ಬಂದರು.
ಹಾಂ ಹಾಂ
ಅಂತೂ ಪರೀಕ್ಷಾ ರೀತಿಯಲ್ಲಿ ಹೋದರೆ ಅವ ಸೌಖ್ಯವಾಗಿ ಹಿಂದಿರುಗೋದು ಕಷ್ಟ.
ಕಷ್ಟ.
ನೀನೇ ಗತಿಯಿಂದ ಒಂದು ಪ್ರಾರ್ಥನೆ ಮಾಡಿ ಹೋದರೆ, ಈಗ ನಿನ್ನೆ ಇವತ್ತು ಕಾಡು ಕಡಿಲಿಕ್ಕೆ ಹೋಗ್ತಾರೆ ಅಥವಾ ಕಾಡು ಕಡಿದಿದ್ದಾರೆ ಗೊತ್ತಿಲ್ಲ, ನಮಗೆ ಮನಕ್ಕೆ ಬರಲಿಲ್ಲ ಅದು.
ಹಾಂ ಹಾಂ
ಅವರು ಸೌಖ್ಯವಾಗಿ ಅದಕ್ಕೆ ಕಾಡು ಕಡಿಬೇಕಾದರೂ ಇಲ್ಲಿ ಪ್ರಾರ್ಥನೆ ಮಾಡಿ ದೇವರ ಪ್ರಸಾದ ತಗೊಂಡು ಹೋಗಬೇಕು. ಅನಂತರವೇ ಮೇಲೆ ಗುಡ್ಡೆ ಹತ್ತಬಹುದಷ್ಟೇ.
ಹೌದು
ಸಾಮಾನ್ಯ ಒಂದು 7-8 ಕಿಲೋಮೀಟರ್ನ ಯಾತ್ರೆ. ಯಾಕಂದರೆ ನಾ ಇನ್ನು 3:30ಗೆ ಹೊರಟ್ರೆ ಸಾಮಾನ್ಯ 7:30 ಗಂಟೆ ಹೊತ್ತಿಗೆ ಈ Raktheshwari ಪಾದೆ ಹತ್ತಿರ ಮುಟ್ಲಿಕ್ಕೆ ಆಗ್ತದೆ. ಅಲ್ಲಿ ನಂತರ ಆಚಾರ್ಯರಿಗೆ 1 ಗಂಟೆ ಹೋಗಲಿಕ್ಕೆ.
ಹೌದು. ದೇವರು ಎಲ್ಲಿ ತನಕ ದಾರಿ ತೋರಿಸ್ತಾರೆ ಅಲ್ಲಿಯವರೆಗೆ ಅದೇ.
ಹಾಂ ಸರಿ ಸರಿ.
ಅಂತ ಹಿಂದೆ ಒಂದು ಕತೆ ಕೇಳಿದ್ದೆ, ಅಂದರೆ ಒಬ್ಬರು ಕಾಡಿಗೆ ಹೋಗಿ ದಾರಿ ತಪ್ಪಿ ಆನಂತರ ಒಂದು ಗುಡಿಸಲಲ್ಲಿ ಕೂತುಕೊಂಡದ್ದು.
ಹೌದು, ಅದೊಂದು ಹಾಗೊಂದು ಕೇಳು ಇದೆ ಮಾತ್ರ. ದಾರಿ ತಪ್ಪಿ ಕತ್ತಲೆ ಆದರೆ ಅವರಿಗೆ ಎಲ್ಲಿ ನೋಡಿ ದಾರಿ ಸಿಗುವುದಿಲ್ಲ ಅವರಿಗೆ.
ಅವರು ಪರೀಕ್ಷೆ ಮಾಡಲಿಕ್ಕೆ ಹೋದ?
ಅಲ್ಲಲ್ಲ, ಅವರು ತಪ್ಪಿ ಹೋದವರು, ತಪ್ಪಿ ಹೋದವರು, ಪರೀಕ್ಷೆಗಂತ ಹೋದವರಲ್ಲ ಅವರು, ತಪ್ಪಿ ಹೋದವರು.
ತಪ್ಪಿ ಹೋದವರು.
ಕತ್ತಲೆ ಆದ್ದು ದಾರಿ ಕಾಣಲಿಲ್ಲ ಅವರಿಗೆ. ಕೊನೆಗೆ ಎಲ್ಲೋ ಮರಗಿಡಗಳ ಮಧ್ಯೆಯಲ್ಲಿ ಒಂದು ದೀಪದ ಬೆಳಕು ಕಂಡಿತು. ಅವರ ಬೆಳಕನ್ನು ಅನುಸರಿಸಿಕೊಂಡು ಹೋಗ್ತಾರೆ. ಹೋಗುವಾಗ ಅಲ್ಲಿ ಒಂದು ಸ್ತ್ರೀ, ಅದು ವೃದ್ಧೆಯ ಹೇಗೆ ಬೇಕಾ ಚಿಂತನೆ ಮಾಡು ಅಂತ ಒಂದು ಸ್ತ್ರೀ ಮಾತ್ರ ಇದ್ದದಂತೆ.
ಅದೇ ಅದೇ.
ನೀನು ಇಷ್ಟೊತ್ತಿಗೆ ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಹೋಗುದು ಅಂತ ಹೇಳಿದ್ರಂತೆ.
ರಾತ್ರಿ ತುಂಬ ರಾತ್ರಿ ಆಗಿದೆ ಹಾಗಿದ್ರೆ.
ತುಂಬ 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 ಅಂದರೆ ಅವನಿಗೆ ಕಾಡಲ್ಲಿ ಸುತ್ತು ಸುತ್ತು ಸುತ್ತಿ ಅವನಿಗೆ ದಾರಿಯೇ ಸಿಗಲಿಲ್ಲ ಅವನಿಗೆ.
ಹಾಂ ಹಾಂ ಹಾಂ
ಕೊನೆಗೆ ಈ ಬೆಳಕನ್ನು ಹುಡುಕಿಕೊಂಡು ಅವರ ಮನೆಗೆ ಹೋಗುವಾಗ ಅಲ್ಲಿದ್ದ ಸ್ತ್ರೀ, ನೀನು ಇಷ್ಟು ಹೊತ್ತಿಗೆ ಎಲ್ಲಿಗೆ ಹೋಗುದು, ಎಲ್ಲಿಂದ ಬಂದದ್ದು ಅಂತ ಕೇಳಿದ. ಹೇಳಿದಂತೆ, ದಾರಿ ತಪ್ಪಿ ಹೋಯ್ತು ನನಗೆ, ಈಗ ನನಗೆ ಹೊರಗೆ ಹೋಗಲಿ ನನಗೆ ದಾರಿ ಸಿಕ್ಕುವುದಿಲ್ಲ, ನನಗೆ ಎಂತ ಮಾಡಬೇಕು ನನಗೆ ಗೊತ್ತಾಗುವುದಿಲ್ಲ.
ಹಾಂ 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 ಹಾಂ
ಕೊನೆಗೆ ಆಯಿತು, ನಾಳೆ ಬೆಳಿಗ್ಗೆ ಎದ್ದು ಹೋಗು, ಇವತ್ತು ನೀನು ಇಲ್ಲಿ ನಮ್ಮ ಮನೆಯಲ್ಲಿ ಉಳ್ಕೊ ಅಂತ ಹೇಳಿ ಉಳ್ಕೊಂಡ್ರು.
ಹಾಂ ಹಾಂ ಗುಡಿಸಲು ಒಂದು ಸಣ್ಣ. ಹಾಂ,
ಗುಡಿಸಲಲ್ಲಿ ಅವನ ಕಣ್ಣಿಗೆ ಗುಡಿಸಲು ಕಂಡದ್ದು.
ಹೌದು ಹೌದು.
ಬೆಳಿಗ್ಗೆ ಎದ್ದು ನೋಡುವಾಗ ಇವ ಮಲಗಿದ್ದು ಗುಡಿಸಲಲ್ಲಿ ಅಲ್ಲ, ಈಚೆ ಬರುವ ದಾರಿಯ ಮಾರ್ಗದಲ್ಲಿ ಒಂದು ಮರದ ಬೇರಿನ ಮೇಲೆ ಇವ ತಲೆ ಇಟ್ಟು ಮಲಗಿದ್ದು, ಊರಿಗೆ ಬರೋ ದಾರಿಯಲ್ಲಿ.
ಹಾಂ, ಊರಿಗೆ ಬರುವಂಥ ದಾರಿ. ಹಾಂ ಹಾಂ ಹಾಂ.
ಅದು ಅವನ ರಹಸ್ಯ, ಅದು ಅವನಲ್ಲಿ ಐತೆ, ಅವ ಯಾರ ಹತ್ರ ಹೇಳಲಿಲ್ಲ.
ಹೇಳಿಲ್ಲ.
ಅಂಥ ಘಟನೆ ನಡೆದೆಲ್ಲ ಇದೆ.
ಹೌದು. ಸತ್ಯದಲ್ಲಿ ಹೋದರೆ Raktheshwari ಕಾಪಾಡ್ತಾಳೆ,
ಕಾಪಾಡ್ತಾಳೆ. ಪರೀಕ್ಷೆ ಅಂತೇಳಿ ಹೋದರೆ ವಾಪಸ್ ಬರೋದು ಕಷ್ಟ.
ಹೋದರೆ ಅದೇ ಕಷ್ಟ. ಅದೇ ಅದೇ.
ಯಾಕಂದರೆ ಊರಿಗೆ ಊರಿಗೆ ಊರೇ ವ್ರತಾಚರಣೆ ಮಾಡಿದರ ಫಲ ಆಗ್ತದೆ.
ಹೌದು ಹೌದು ಹೌದು
ಆಚಾರ್ಯ ಸಹಿತ ಎಲ್ಲರೂ ಕೂಡ ಆ ಜಪ ತಪಸ್ಸಿನ ಫಲ ಕರ್ಕೊಂಡು ಹೋಗುದು, ಕರ್ಕೊಂಡು ಬರೋದು, ಅದು ಒಬ್ಬನಿಂದ ಆಗೋ ಕೆಲಸವಲ್ಲ, ಒಬ್ಬನೇ ಮಾಡುವಂತಹ ವ್ಯವಸ್ಥೆಯೂ ಅಲ್ಲ ಅದು.
ಹೌದು. ಅಲ್ಲ, ಅದೇ. ಅಲ್ಲ ಅಲ್ಲ.
ಅದಕ್ಕೆ ಊರಿಗೆ ಊರೇ ವ್ರತಾಚರಣೆ ಮಾಡಬೇಕು ಅನ್ನೋ ಒಂದು ವಿಧಿ ಇರುವಂಥದ್ದು ಅದೇ ಥರ.
ಹೌದು. ದೇವಸ್ಥಾನದ ಎದುರುಗಡೆ ಫಾಲ್ಗುಣಿ ತೀರ್ಥ ನೋಡ್ತಾ ಇದ್ದೇವಲ್ಲ, ಅದು ಎರಡು ಕೆರೆ ಉಂಟಲ್ಲ, ಒಂದು ಅರ್ಜುನ ತೀರ್ಥ, ಇನ್ನೊಂದು ಕೆರೆ, ಇನ್ನೊಂದು ಫಾಲ್ಗುಣಿ.
ತೀರ್ಥ, ಹಾಂ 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 ತೀರ್ಥ, ಹಾಂ ಹಾಂ.
ಅದು ಹೇಗೆ ಅದು?
ಅದು ಫಲ್ಗುಣಿ ಅಂತ ಹೇರುವಂಥದ್ದು ಅದು ಮೊದಲೇ ಸಹ ನಮ್ಮ ಗ್ರಾಮ್ಯ ಭಾಷೆಯಲ್ಲಿ ಮೊದಲು ಚಿಲ್ಮಿಯಾಗಿತ್ತು, ನೀರ ಚಿಲುಮೆ ಅಂತ ಲೆಕ್ಕ.
ಹಾಂ ಹಾಂ. ಹೊರತೆ ಅಂತ ಹೇಳ್ತಾರೆ.
ಊರಿನವರು ಹೊರತೆ ಅದನ್ನು ಈ ನಮ್ಮ ನೀರಿನ ಸೌಕರ್ಯಕ್ಕೆ ಬೇಕಾಗಿ ಅದನ್ನು ಅದೇ ಈ ಬಾಗಿಲು ಕಾಪು ಮನೆತನ ಅಂತ ಹೇಳಿದಲ್ಲ, ಅದು ಅವರ ಸುಪರ್ದಿಗೊಳಪಟ್ಟ ಭೂಮಿ ಅದು.
ಹಾಂ, ಹೊರತೆ. ಹಾಂ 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 ಹಾಂ
ನಾವು ಹೋಗಿ ಹೇಳುವಾಗ ಅವರು ದೇವಸ್ಥಾನ ನೀರಿಗೆ ನೀವು ಜೀರ್ಣೋದ್ಧಾರ ಮಾಡಿಕೊಳ್ಳಿ, ನಮ್ಮಿಂದ ಏನೋ ಅಭ್ಯಂತರ ಇಲ್ಲ ಅಂತ ಹೇಳಿದ್ರು. ಹಾಗೆ ಒಂದು 8-9 ಲಕ್ಷ ಖರ್ಚು ಮಾಡಿ ದೇವಸ್ಥಾನದ ನಿತ್ಯ ನೈಮಿತ್ತಿಗೆ ಬೇಕಾದ ಕುಡಿಯುವ ನೀರು ಅಥವಾ ಅಡಿಗೆಯ ನೀರು
ಹಾಂ ಹಾಂ.
ಅದರಲ್ಲಿ ಈ ಅರ್ಜುನ ತೀರ್ಥ ಅದರ ಒಂದು ಕೇಳ್ವಿ ಇರುವಂಥದ್ದು ಶಿವಾರ್ಜುನರ ಜಟಾಪಟಿಯಲ್ಲಿ
ಅದರಲ್ಲಿ
ತಬ್ಬಿ ಹಿಡಿದಂಥ ಶಿವ ಪುನಃ ಬಿಡುವ, ಅರ್ಜುನನ್ ಬಿಡುವಾಗ ಅವ ಬಿಟ್ಟ ರಭಸಕ್ಕೆ ಇಲ್ಲಿ ಬಂದು ಬಿದ್ದ ಅಂತ ಒಂದು ಪ್ರತೀತಿ.
ಹಾಂ, ಅರ್ಜುನನ. ಹಾಂ, ಅರ್ಜುನ ಬಿದ್ದದ್ದು.
ಅರ್ಜುನ ಬಿದ್ದದ್ದು.
ಹಾಂ ಹಾಂ
ಆ ಬಿದ್ದ ರಭಸಕ್ಕೆ ಈ ಕಾಲು ಹೀಗೆ ಊರಿ ಅಲ್ಲಿ ತೀರ್ಥ ಚಿಮ್ಮಿದ್ದು.
ಹಾಂ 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 ರಭಸಕ್ಕೆ.
ಆ ರಭಸಕ್ಕೆ ಅವಮಾನಗೊಂಡ ಅರ್ಜುನ ಅಲ್ಲಿಂದಲೇ ಮೃತ್ತಿಗೆ ಮಣ್ಣನ್ನು ಬರ್ಬಿ ಶಿವಲಿಂಗ ಮಾಡಿ ಶಿವನನ್ನು ಅರ್ಚನೆ ಮಾಡ್ತಾನೆ.
ಹಾಂ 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 ಹಾಂ. ಅಂದರೆ ಬೇಟೆಗಾರನ ರೂಪದಲ್ಲಿ ಶಿವ ಇರುವಾಗ.
ಬೇಟೆಗಾರನ ರೂಪದಲ್ಲಿ ಶಿವ ಇರುವಂಥದ್ದು, ಹೌದು, ಬೇಟೆಗಾರನ ರೂಪದಲ್ಲಿ ಶಿವ ಇರುವಂಥದ್ದು.
ಹಾಂ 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 ಹಾಂ.
ಉಳಿದ ಅದರ ನಂತರದ ಇತಿಹಾಸ ನಮ್ಮ ಕ್ಷೇತ್ರಾಚಾರ್ಯರು ಹೇಳಿರ್ಬೋದು.
ಹೌದು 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 ಹೌದು
ಯಾಕಂದರೆ ಅರ್ಚನೆ ಮಾಡಿದಂಥ ಎಲ್ಲ ಹೂಗಳು ಶಿವನ ಪಾದಕ್ಕೆ ಹೋಗಿ ಬೀಳ್ತದೆ, ಈ ಶಿವಲಿಂಗಕ್ಕೆ ಒಂದೂ ಬೀಳುವುದಿಲ್ಲ.
ಹೌದು ಹೌದು ಹೌದು.
ಅಷ್ಟೊತ್ತಿಗೆ ಅವನಿಗೆ ಜ್ಞಾನೋದಯ ಆಗ್ತದೆ. ನಾನು ಇದುವರೆಗೂ ಕಾದಾಡಿದ್ದು ಶಿವನ ಜೊತೆ ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ.
ಶಿವನ.
ಆ ನಂತರ ಅವನಿಗೆ ಶಿವ ಪಾಶುಪತಾಸ್ತ್ರ ಕೊಡ್ತಾನೆ.
ಹಾಂ
ಅದೇ ರೀತಿ ಬೇಡತಿ ರೂಪದಲ್ಲಿರುವಂಥ ಪಾರ್ವತಿ ದೇವಿ ಅಂಜನಾಸ್ತ್ರವನ್ನು ಕೊಡ್ತಾನೆ.
ಹಾಂ ಹಾಂ ಅಂಜನಾಸ್ತ್ರ.
ಈ ಎಲ್ಲರೂ ಪಾಶುಪತಾಸ್ತ್ರ ಬಗ್ಗೆ ವಿವರಣೆ ಕೊಡ್ತಾ ಇಲ್ಲ, ಈ ವಿಷಯವನ್ನು ಹೆಚ್ಚಿನವರು ಯಾರು ಹೇಳುವುದಿಲ್ಲ.
ಹಾಂ ಹಾಂ.
ಅಂಜನಾಸ್ತ್ರವು ಪಾಶುಪತ ಎರಡನ್ನೂ ಅವ ಇಲ್ಲಿಂದ ಪಡ್ಕೊಂಡು ಹೋದದ್ದು.
ಅಂದರೆ ಪಾರ್ವತಿ ದೇವಿ Raktheshwari ರೂಪದಲ್ಲಿದ್ದದ್ದು ಅಥವಾ ಪಾರ್ವತಿ ರೂಪದಲ್ಲಿ ಇದ್ದು ಕೊಟ್ಟದ್ದು?
ಅಲ್ಲ, ಪಾರ್ವತಿ ದೇವಿ ಪಾರ್ವತಿ ರೂಪದಲ್ಲೇ ಇದ್ದದ್ದು.
ಹಾಂ ಇದ್ದದ್ದು. ಹಾಂ ಹಾಂ ಹೌದು ಹೌದು ಹೌದು.
ಈ ಪಿನ್ ಪಾಯಿಂಟ್, ಈ ಗುಹೆ ಅಂತ, ಮೃತ್ತಿಗೆ ತರುತ್ತ ಗುಹೆ ಅಂತ ಹೇಳುವಂಥದ್ದು, ಅದು ಶಿವಪಾರ್ವತಿಯರ ಏಕಾಂತ ಸ್ಥಳ.
ಹಾಂ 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 ಹಾಂ
ಆ ಏಕಾಂತ ಸ್ಥಳದ ರಕ್ಷಣೆಗೆ ಬೇಕಾಗಿ ಪಾರ್ವತಿಯೇ ರಕ್ತೇಶ್ವರಿಯ ಸೃಷ್ಟಿ ಮಾಡಿದ್ದು.
ಹಾಂ ಹಾಂ ಹಾಂ
ಕಾಕತಾಳೀಯವಾಗಿ ಈ ಅರ್ಜುನ ಮೂರು ಲೋಕದ ಗಂಡ ಅಂತ ಅವನಿಗೆ ಒಂದು ಬಿರುದುಂಟು. ಸೊ ಅಂಥ ಒಂದು ಪರಾಕ್ರಮಿಯ ಬೆನ್ನು ನೋಡಬೇಕು ಅಂತ ಈ ಪಾರ್ವತಿಗೆ ಆಸೆ ಆಯಿತು.
ಹಾಂ. ಅಂದರೆ ಸೋಲ್ಬೇಕು.
ಇವ ಸೋಲ್ಬೇಕು ಬೆನ್ನು ನೋಡಬೇಕಾದ್ರೆ ಸೋಲ್ಬೇಕಲ್ವ, ಅಡಿಗೆ ಬೀಳ್ಬೇಕಲ್ಲ ಬೆನ್ನು ನೋಡಬೇಕಾದ್ರೆ.
ಹಾಂ ಹಾಂ ಹಾಂ. ಹೌದು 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 ಹೌದು
ಈಗ ಇವರಿಬ್ಬರು, ಈಗ ಶಿವ ಅರ್ಜುನ ಜಡಾಪಟಿ ಜಗಳ ಮಾಡ್ತಾ ಇರುವಾಗ ಅದಕ್ಕೂ ರಕ್ಷಣೆಗೆ ಆಯಿತು ಅಂತೇಳಿ ಪಾರ್ವತಿ ರಕ್ತೇಶ್ವರನ ಸೃಷ್ಟಿ ಮಾಡಿದರು.
ಹೌದು. ಹಾಂ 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 ಹಾಂ.
ಸೊ ಅದೇ ರಕ್ತೇಶ್ವರಿ ದೇವಿ ಆಗ್ತದೆ ನಮ್ಮ ಸಮಸ್ತ ಕೇರಳದಲ್ಲೋ ಕರ್ನಾಟಕ ಯಾರ ಮನೆಯಲ್ಲೆಲ್ಲ Raktheshwari ಅಂತ ಆರಾಧನೆ ಮಾಡ್ತಾರೋ ಅದಕ್ಕೆಲ್ಲ ಮೂಲ ಸ್ಥಳ Koudinkana.
Koudinkana ಅಂದರೆ ನಮ್ಮ ತುಳುನಾಡು ಅಂತ ಹೇಳ್ಬೋದು.
Koudinkana ಇದು ಪ್ರತೀತಿ. ತುಳುನಾಡು ಅಂತ ಹೇಳ್ಬೋದು, ಹೌದು, ಸಾಮಾನ್ಯ ತುಳುನಾಡು ಅಂತ ಹೇಳ್ಬೋದು.
ತುಳುನಾಡಿನ Raktheshwari ಮೂಲ.
ಯಾಕಂದರೆ ಪ್ರತಿಯೊಂದು ಕಡೆಯೂ ನೇಮ ಆಗುವಾಗ ಅಡೂರು ದೇವರೇ ಅಂತ ಹೆಸರು ಕಡೆ ಸಂಪ್ರದಾಯ ಉಂಟು, ಭೂತ ಕಟ್ಟುವರು.
ಹೌದು, ಉಂಟು ಉಂಟು ಉಂಟು. ತುಳುನಾಡಿನ Raktheshwari ಮೂಲ Koudinkana. Koudinkana ಹೌದು, ಒಂದೇ ವಾಕ್ಯ.
Koudinkana, ವೆರಿ ಗುಡ್, ಹೌದು, ಅದು ಒಂದೇ ವಾಕ್ಯ, ಹೌದು ಹೌದು. ಕವಳ ರಾಜ್ಯಕ್ಕೆ
ಕೌಲ ರಾಜ್ಯ. ಮತ್ತೆ ಇಲ್ಲಿ ಯಾವುದೆಲ್ಲ ಸಾನ್ನಿಧ್ಯ ಉಂಟು? ನಾಗನ ಕಟ್ಟೆ ಕೂಡ ಅಲ್ಲಿ ನೋಡ್ತಾ ಇರ್ತೇವೆ.
ನಾಗನ ಕಟ್ಟೆ ದೇವಸ್ಥಾನ, ಕೊಳದ ಎದುರು ಭಾಗದಲ್ಲಿ ನಾಗನ ಕಟ್ಟೆ ಉಂಟು.
ಹಾಂ ಹಾಂ
ಕೊಳದ ಇನ್ನೊಂದು ವಿಶೇಷತೆ,
ಹಾಂ
ಅರ್ಜುನ ತೀರ್ಥ ಎತ್ತರದಲ್ಲಿ, ಫಲ್ಗುಣ ತೀರ್ಥ ಅದಕ್ಕಿಂತ ಸ್ವಲ್ಪ ಕೆಳಗೆ, ದೊಡ್ಡ ಎದು ಕಾಡುವ ದೊಡ್ಡ ಕೊಳ ಇನ್ನೂ ಕೆಳಗೆ.
ಹಾಂ. ಕೆಳಗೆ. ಹಾಂ ಹಾಂ ಹಾಂ.
ಹಾಗೆ ಅಂತೇಳಿ ಒಂದರ ನೀರು ಒಂದಕ್ಕೆ ಹೊರತೆ ಹೋಗುವುದಿಲ್ಲ, ನೀರು ಖಾಲಿ ಆಗುವುದೂ ಇಲ್ಲ, ಆಗುವುದಿಲ್ಲ.
ಹೋಗುದಿಲ್ಲ. ಹಾಂ, ಆಗುದಿಲ್ಲ.
ಅರ್ಜುನ ತೀರ್ಥ ಮಾತ್ರ ಏಪ್ರಿಲ್ ಮೇಯಲ್ಲಿ ಬರ್ತದೆ ಅಂತ ಹೇಳಿ ಅಲ್ಲದೆ ಇದು ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ನಮ್ಮ ದೊಡ್ಡ ಕೊಳ ಕೆರೆ ಆಗಲಿ ಇಷ್ಟವರೆಗೆ ಬತ್ತಿದ ಇತಿಹಾಸ ಇಲ್ಲ ನಮಗೆ, ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ. ಹೌದು ಹೌದು. ಬರ್ತಲಿಲ್ಲ, ಬರ್ತಾನೆ ಇರ್ತದೆ ಹೊರಗೆ.
ಬರ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ.
ಬೇರೆ ಯಾವುದು? ಚಾಮುಂಡಿ?
ಅದೇ ಚಾಮುಂಡಿ.
ಅದೇ.
ಪಶ್ಚಿಮ ಭಾಗದಲ್ಲಿ ಚಾಮುಂಡಿ ಉಂಟು. ಅದು ನಾಗ ಹೇಳಿದೆ ನಿಮಗೆ, ಅದು ಎಡವಳನ ಆರಾಧನೆ ಮಾಡುವಂತಹ ದೈವ ಅದು.
ಹಾಂ ಹಾಂ ಹೌದು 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 ಹೌದು.
ಅದನ್ನೀಗ ಪಶ್ಚಿಮ ಭಾಗದಲ್ಲಿ ಅದಕ್ಕೆ ಪಶ್ಚಿಮವನ್ನು ಪ್ರತಿಷ್ಠೆ ಮಾಡಿ ಅದಕ್ಕೆ ಜಾತ್ರೆ ಕಳೆದ ಕೂಡಲೇ ಅದಕ್ಕೆ ನೇಮ Raktheshwari, ಚಾಮುಂಡಿ ಮತ್ತು ಕಿನ್ನಿಮಾಣಿ, ಪೂಮಾಣಿ, ಮತ್ತೊಂದು ವಿಷ್ಣುಮೂರ್ತಿ, ಹೀಗೆ ನಾಲ್ಕು ದೈವಗಳು.
ಓಕೆ. ಅದೇ.
ಗುಳಿಗ, ಹೌದು.
ವಿಷ್ಣುಮೂರ್ತಿ, ಅದೇ.
ಅಂದರೆ ಪೂರ್ವದ್ವಾರವನ್ನು ಕಾಯುವುದು ವಿಷ್ಣುಮೂರ್ತಿ, ಉತ್ತರ ಭಾಗವನ್ನು ಕಾಯುವವಳು Raktheshwari, ಪಶ್ಚಿಮ ಭಾಗವನ್ನು ಕಾಯುವವಳು ಚಾಮುಂಡಿ, ದಕ್ಷಿಣ ಭಾಗವನ್ನು ಕಾಯುವವ ಗುಳಿಗ.
ವಿಷ್ಣುಮೂರ್ತಿ. ಹಾಂ ಹಾಂ. ಗುಳಿಗ.
ಗುಳಿಗ ಆ ಶಾಸ್ತಾವಿನ ಹತ್ತಿರ ಗುಳಿ.
ಹೌದು. ಇಲ್ಲಿ ವಿಷ್ಣು ದೇವರ ಪ್ರತಿಷ್ಠೆ ಆಯ್ತಾ ಇಲ್ಲಿ?
ಇಲ್ಲ, ಆಗ್ಬೇಕು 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 ಆಗ್ಬೇಕಷ್ಟೇ.
ಆಗ್ಬೇಕಷ್ಟೇ ಅಲ್ಲ. ಈಗ ಇಲ್ಲಿ ಬಾಲಾಲಯದಲ್ಲಿದ್ದಾರಾ?
ಬಾಲ ಈಗ ಇಲ್ಲೇ ಪಕ್ಕದಲ್ಲಿ ಬಾಲಯದಲ್ಲಿ ಇಲ್ಲಿ ಮಾಡುತ್ತಾರೆ.
ಬಾಲಾಲಯದಲ್ಲಿ. ಗಣಪತಿ ದೇವರು?
ಗಣಪತಿಯದ್ದು ನೂತನ ಗುಡಿ ಆಗ್ತಾ ಉಂಟು.
ಹಾಂ ಹಾಂ.
ಈಗ ಊರಿನವರೋ ಅಥವಾ ದೈವ ಸಂಕಲ್ಪವೋ ಇದ್ದರೆ ಪತ್ತನಾಜೆಗೆ ಮುಂಚೆಯೋ ಪ್ರತಿಷ್ಠೆ ಆಗುವ ಸಾಧ್ಯತೆ ಕೂಡ ಉಂಟು.
ಅದೇ ಉಂಟು. ಅದೇ
ಅದು ದೈವಚಿತ್ತ. ತುಂಬ ಸಮಯ ಬಾಲಾಲದಲ್ಲಿ ಹಿಡಿದು ಕೂಡ ಸಮಂಜಸ ಅಲ್ಲ ಅಲ್ಲಂತೆ.
ಸಮಸ್ಯೆ. ಅದೇ ಅದೇ. ಮತ್ತೆ ಎದುರುಗಡೆಯಲ್ಲಿ ಒಂದು ಕಲ್ಲು ನೋಡ್ತಾ ಇದ್ದೇವೆ, ಅದು ಯಾಕೆ? ಇದು ತೆಂಗಿನಕಾಯಿ ಹೊಡಿಲಿಕ್ಕೆ ಅಥವಾ ಏನಾದರೂ ಆ ಥರ?
ಅಲ್ಲ, ಅದು ಅದು ಬ್ರಹ್ಮರಕ್ಷಸಿನ ಕಲ್ಲು ಅಂತ ಲೆಕ್ಕ. ರಕ್ಷ ಹೌದು.
ಬ್ರಹ್ಮರಾಕ್ಷಸ. ಹಾಂ ಹಾಂ ಹಾಂ
ಅದು ಅದನ್ನು ಈಗ ಈ ಉತ್ಸವ ದರ್ಶನ ಬಲಿ, ಮಹಾದರ್ಶನ ಬಲಿ ಉತ್ಸವದಲ್ಲಿ ಅದಕ್ಕೆ ಕಾಯಿ ಹೊಡಿಲಿಕ್ಕೆ ಉಪಯೋಗ ಮಾಡ್ತಾರೆ ಅಂತ ಹೇಳಿ ಅಲ್ಲದೆ ಅದು ರಕ್ಷಸಿನ ಕಲ್ಲದು, ಬ್ರಹ್ಮರಕ್ಷಸಿನ ಕಲ್ಲು.
ಹಾಂ ಹಾಂ ಹಾಂ. ಬ್ರಹ್ಮರಾಕ್ಷಸ.
ಹೌದು, ಪ್ರತಿಷ್ಠೆ, ಅದು ಸ್ಥಿರ ಪ್ರತಿಷ್ಠೆ.
ಅದು ನಾವು ಹೆಸರಲ್ಲಿ ಹೇಳುವ ಹಾಗೇನೆ ಮಹತೋಬಾರ ಮಹಾಲಿಂಗೇಶ್ವರ ಮಹಾವಿಷ್ಣು ವಿನಾಯಕ ಪ್ರಸನ್ನ.
ಮಹಾಲಿಂಗೇಶ್ವರ, ಮಹಾವಿಷ್ಣು, ವಿನಾಯಕ ಪ್ರಸನ್ನ, ವಿನಾಯಕ ಪ್ರಸನ್ನ
ಗಣಪತಿ ದೇವರು ಕೂಡ ಅಷ್ಟೇ.
ಅಷ್ಟೇ ಸಾದಾ ಸಾನ್ನಿಧ್ಯವೇ.
ಹೌದು, ಸಾನ್ನಿಧ್ಯ.
ಮತ್ತು ಇನ್ನೊಂದು ವಿಶೇಷತೆ, ಇಲ್ಲಿ ಈ ತುಲಾ ಸಂಕ್ರಮಣದಲ್ಲಿ ತಲಕಾವೇರಿಯಲ್ಲಿ ತೀರ್ಥ ಬರ್ತದೆ.
ಹೌದು.
ಆ ಸಂದರ್ಭದಲ್ಲಿ ಪ್ರಥಮತಃ ಬರುವಂತಹ ತೀರ್ಥವನ್ನು ಅಡೂರು ದೇವಸ್ಥಾನಕ್ಕೆ ಅಲ್ಲಿ ತೆಗೆದಿಡುವ ಸಂಪ್ರದಾಯ ಮೊದಲಿಂದಲೂ ಉಂಟು ತಲಕಾವೇರಿಯಲ್ಲಿ.
ತಲಕಾವೇರಿಯಲ್ಲಿ.
ಅಂದರೆ ಸುರುವಿನ ತೀರ್ಥ ಅದು ಅಡೂರು ದೇವರಿಗೆ ಅಂತ ಲೆಕ್ಕ.
ಹಾಂ ಹಾಂ ಹಾಂ. ಅಡೂರು.
ಆ ನಂತರವೇ ಉಳಿದವರಿಗೆ ಡಿಸ್ಟ್ರಿಬ್ಯೂಷನ್ ಭಕ್ತಾದಿಗಳಿಗೆ ಕೊಡುವಂಥದ್ದು.
ಅಂದರೆ ಅಲ್ಲಿಂದ ಇಲ್ಲಿ ತಂದು ಇಲ್ಲಿ.
ಇಲ್ಲಿ ತಂದು ಇಲ್ಲಿ ಮರುದಿವಸಕ್ಕೆ ಕಾವೇರಿ ಸಮಾರಾಧನೆ ಅಂತ ಮಾಡಿ ನಾನು ಎಲ್ಲಿ ಅಲ್ಲ ಇಲ್ಲಿ, ಹೌದು, ಇಲ್ಲಿ ಅಭಿಷೇಕ ಮಾಡಿದ ನಂತರ ಮತ್ತೆ ಮಧ್ಯಾಹ್ನ ನಂದಿ ಮಂಟಪದಲ್ಲಿ ಬ್ರಾಹ್ಮಣರಿಗೆ ಹಸ್ತೋದಕ ಉಂಟು, ಅದೇ ಕಾವೇರಿ ಸಮಾರಾಧನೆ ಅಂತ, ಅದು ವಿಶೇಷ ದಿವಸ.
ಹಾಂ ಹಾಂ. ಹೌದು. ಆನಂತರ ಅಲ್ಲಿ ಇಲ್ಲಿ ಅಭಿಷೇಕ ಮಾಡಿದ ನಂತರ. ಹಾಂ ಹಾಂ. ಹೌದು ಹೌದು. ಹಾಂ ಹಾಂ.
ಆ ಒಂದು ವ್ಯವಸ್ಥೆ ಇಲ್ಲಿ ಉಂಟು. ಅದು ಕೂಡ ಈಗಲೂ ಚಾಚು ತಪ್ಪದೆ ನಡೀತಾ ಉಂಟು.
ನಡೀತುಂಟು.
ಈ ಕ್ಷೇತ್ರದ ಚಾಕರಿಯ ಜೊತೆಗೆ ಜ್ಯೋತಿಷ ವೃತ್ತಿಯನ್ನು ಮಾಡ್ತಾ ಇದ್ದೇನೆ.
ಹಾಂ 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 ಹಾಂ.
ಜ್ಯೋತಿಷದಲ್ಲಿಯೂ ಯಾಕಂದರೆ ಈಗ ಒಂದು MBBS doctor ಆದರೂ ಒಬ್ಬೊಬ್ಬರು ಒಂದೊಂದರಲ್ಲಿ ಸ್ಪೆಷಲಿಸ್ಟ್ ಅಂತ ಹೇಳಿರ್ತಾರೆ.
ಹೌದು ಹೌದು.
ಹಾಗೆ ನನ್ನ ಆಸಕ್ತಿಯ ವಿಷಯ ವಿವಾಹ ಪ್ಲಸ್ ಸಂತಾನ, ಎರಡು ಕೂಡ ಯಾಕೆ ಆಗುವುದಿಲ್ಲ ಅಥವಾ ಯಾಕೆ ಎರಡು ಕೂಡ ನಾಶ ಆಗ್ತದೆ,
ಹಾಂ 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 ಹಾಂ. ಸಂತಾನ. ಹಾಂ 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 ಹಾಂ.
ಅದರ ಬಗ್ಗೆ ಪರಿಹಾರ ಮಾಡಿ ಸುಮಾರು ಒಂದು ನಿಯರ್ಲಿ 300 to ಮ್ಯಾರೇಜ್ ಅಂದ್ರೆ 300 ವಿವಾಹಗಳು ನಡೆದದ್ದು ಉಂಟು. ಅಷ್ಟೇ ಸಾಮಾನ್ಯವಾಗಿ ವಂಶಾಭಿವೃದ್ಧಿ ಆದದ್ದು ಉಂಟು. ಅದು ಹೇಳುದಿಲ್ಲ, ವಿವಾಹದ್ದು ಹೇಳ್ತಾರೆ.
ಆಗ್ತದೆ. ಅದಕ್ಕೂ 300-400 ಜಾಸ್ತಿ ಜನರಿಗೆ ಸಕ್ಸಸ್
ಸಕ್ಸಸ್ ವಿವಾಹದಲ್ಲಿ ಸಕ್ಸಸ್ ಕಂಡಿದೆ.
ಆಗಿದೆ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಯಾವ ಥರ ಅಂದರೆ?
ಫೋನ್.
ಫೋನ್ ನಂಬರ್
ಆಸಕ್ತರು
ಆಸಕ್ತರು ಫೋನ್ ಮಾಡಿ ಏನೇ ಸಮಸ್ಯೆ ಇದ್ರೂ ಕೂಡ ಒಂದು ವಿಚಾರಿಸಬಹುದು.
ವಿಚಾರಿಸಬಹುದು. ವಿವಾಹದ ವಿಷಯದಲ್ಲಿ ವಿಚಾರಿಸ್ಬೋದು.
ಖಂಡಿತ ನಮ್ಮ ವೀಕ್ಷಕರು ಕೂಡ ಒಂದು ಉಪಯೋಗ ಪಡ್ಕೊಳ್ಳಿ ಎಲ್ಲ ವಿಷಯದಲ್ಲೂ. ಈ ಕ್ಷೇತ್ರದ ಬಗ್ಗೆ ಒಂದು ಒಳ್ಳೆಯ ಮಾಹಿತಿಯನ್ನು ನಮಗೆಲ್ಲರಿಗೂ ಕೊಟ್ಟಿದ್ದೀರಿ, ಧನ್ಯವಾದಗಳು. ಜನವರಿ 14 ಅಂದರೆ ನಾಳೆ ಮುಂಜಾವಿನ ಹೊತ್ತಿಗೆ Koudinkana ಯಾತ್ರೆ ನಡೀಲಿಕ್ಕುಂಟು. ಹಾಗೆಯೇ ನಾಳೆ ಮಧ್ಯಾಹ್ನ ನಂತರ ಕಾರ್ಯಕ್ರಮಗಳುಂಟು. ರಾತ್ರಿ ಅಡೂರು ದೇವಸ್ಥಾನದಲ್ಲಿ ಜಾತ್ರೆ ಕೂಡ ಉಂಟು. ಎಲ್ಲರೂ ತಪ್ಪದೆ ಬನ್ನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಕುಂಟಾರು ಬ್ರಹ್ಮರ್ಷಿ ವಾಸುದೇವ ತಂತ್ರಿಯವರು ನಮ್ಮೊಂದಿಗೆ ಅಡೂರು ಕ್ಷೇತ್ರದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ ಸ್ನೇಹಿತರೆ. ಬ್ರಹ್ಮರ್ಷಿ ವಾಸುದೇವ ತಂತ್ರಿಯವರು Koudinkana ಯಾತ್ರೆಗೆ ಹೋಗ್ತಾ ಇದ್ದಾರೆ. ಹಾಗೆಯೇ ಹಲವಾರು ಭಕ್ತರು ಕೂಡ ಅವರ ಜೊತೆ ಹೋಗ್ತಾ ಇದ್ದಾರೆ. ಅಂದರೆ ಜನವರಿ 14ನೇ ತಾರೀಕು ನಾಳೆ ಬೆಳಿಗ್ಗೆ 3 ಗಂಟೆಗೆ Koudinkana ಯಾತ್ರೆಗೆ ಹೊರಡ್ತಾ ಇದ್ದಾರೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಬ್ರಹ್ಮರ್ಷಿ ವಾಸುದೇವ ತಂತ್ರಿ ಅವರೊಂದಿಗೆ ಮತ್ತೆ ನಾನು ನಿಮ್ಮೆಲ್ಲರ ಮುಂದೆ ಬರ್ತೇನೆ ಸ್ನೇಹಿತರೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಹಾಗೆಯೇ ನಾಳೆ ಅಡೂರು ಕ್ಷೇತ್ರಕ್ಕೆ ಎಲ್ಲರೂ ಬನ್ನಿ.